ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಲೋಕಾಪುರ ರೈಲ್ವೆ ನಿಲ್ದಾಣ ಕಳಪೆ ಕಾಮಗಾರಿ ಸರಿಪಡಿಸಿ ಅಧಿಕಾರಿಗಳಿಗೆ ಎಚ್ಚರಿಕೆ. ಕುತ್ಬುದ್ದೀನ್ ಖಾಜಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ನೆನೆಗುದಿಗೆ ಬಿದ್ದ ಬಾಗಲಕೋಟೆ ಕುಡಚಿ ರೈಲ್ವೆ ಕಾಮಗಾರಿ ಇತ್ತೀಚೆಗಷ್ಟೇ ನಿರ್ಮಾಣ ಮಾಡಿದ ಲೋಕಾಪುರ ರೈಲು ನಿಲ್ದಾಣ ಕಳಪೆ ಕಾಮಗಾರಿಯಾಗಿದ್ದು, ಶೀಘ್ರವೇ ರೈಲ್ವೆ ಇಲಾಖೆ ಅಧಿಕಾರಿಗಳು ಸರಿಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ರೈಲ್ವೆ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಮಾತನಾಡಿದರು.
ಹತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದು ಮೇಲ್ಸಾತುವೆ. ಇದ್ರ ಗತಿ ನೋಡ್ರಿ, ಇದು ನೋಡಿ, ಇವ್ರು ಇಂಜಿನಿಯರ್ ಎಂತವ್ರು ಇರ್ಬೇಕು, ಯಾವ ಯಾವ ಯೂನಿವರ್ಸಿಟಿ ಒಳಗ ಅವ್ರು ಇಂಜಿನಿಯರಿಂಗ್ ಪಾಸ್ ಮಾಡಿರ್ಬೇಕು.
ಹಾನಿಯಾದ ಕಡೆಗೆ ಸರಿಪಡಿಸಿಕೊಂಡು ಅತಿ ಶೀಘ್ರದಲ್ಲಿ ಲೋಕಾಪುರದವರೆಗೂ ರೈಲು ಸೇವೆ ಪ್ರಾರಂಭಿಸಬೇಕೆಂದು ಆಗ್ರಹಿಸಿದ್ದಾರೆ.
ವಿಚಿತ್ರ ಆಗೈತೆ ನಾನು. ಬರ್ರಿ, ಹಂಗ ಬರ್ರಿ. ಇದು ದುರಂತ ನೋಡ್ರಿ, ಸಾರ್ವಜನಿಕ ಬೋಗಸ್ ದೊಡ್ಡ ದುರಂತ ಇದು.
ಕೋಟಿ ಕೋಟಿ ಹಣ ಖರ್ಚು ಮಾಡಿ ಈ ಹಣ ನೀರಿನಲ್ಲಿ ಹುಣಸೆಹಣ್ಣು ತೊಳೆದಂತೆ ಇದಾಗಲೇ ಕಜ್ಜಿಡೋಣಿಯವರೆಗೂ ಕಾಮಗಾರಿ ಮತ್ತು ರೈಲು ನಿಲ್ದಾಣ ಪೂರ್ಣಗೊಂಡು ಅವು ಕೂಡ ಅನಾಥವಾಗಿ ಗಬ್ಬು ನಾರುತ್ತಿವೆ.
ಇದು ನಿರ್ಮಾಣ ಕೊನೆ ಹಂತದಲ್ಲಿ ಇದ್ದಂತ ರೈಲ್ವೆ ನಿಲ್ದಾಣ ಇದು. ಲೋಕಾಪುರ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದ ಲೋಕಾಪುರ ರೈಲ್ವೆ ನೋಡ್ರಿ, ಇದು ಕುಸಿದು ಬಿದ್ದಿದೆ.
ಇನ್ನಾದರೂ ರೈಲ್ವೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ರೈಲ್ವೆ ಸಚಿವರು ಅಶ್ವಿನಿ ವೈಷ್ಣವ ಮತ್ತು ಕೇಂದ್ರ ಸರ್ಕಾರದ ರಾಜ್ಯ ಸಚಿ
ಯಾವ ರೀತಿ ಇದು ನೀರ್ ನಿಂತದ,
ಸಚಿವರಾದ ವಿ ಸೋಮಣ್ಣ ಅವರಿಂದ ಈ ಕಾಮಗಾರಿ ಪೂರ್ಣವಾಗಬೇಕು ಮತ್ತು ಲೋಕಾಪುರ ರೈಲು ನಿಲ್ದಾಣ ಶೀಘ್ರದಲ್ಲಿ ಉದ್ಘಾಟನೆಗೊಳಿಸಬೇಕು.
ಅಧಿಕಾರಿಗಳಿಗೆ ಅಷ್ಟು ಆಲೋಚನೆ ಇರ್ಬೇಕಿಲ್ಲ. ಮಳಿ ಬಂದ್ರೆ ನೀರ್ ಯಾ ಕಡೆ ಕಳಿಸ್ಬೇಕು, ಆಮೇಲೆ ಸಾರ್ವಜನಿಕ ಆಸ್ತಿ ಹೆಂಗ ಅದರ ರಕ್ಷಣೆ ಮಾಡಬೇಕು, ಅದರ ಒಂದು ಲೆಕ್ಕಾಚಾರವನ್ನ ರೈಲ್ವೆ ಅಧಿಕಾರಿಗಳಿಗೆ ಇಲ್ಲ.
ಇದರಿಂದ ಸಾರ್ವಜನಿಕರಿಗೆ ಮತ್ತು ಕಾರ್ಮಿಕರಿಗೆ ಸರಕು ಸಾಗಣೆ ಮಾಡುವವರಿಗೆ ಬಹಳ ಅನುಕೂಲವಾಗುತ್ತದೆ. ಇದರಿಂದ ರೈಲು ಮಾರ್ಗ ಮತ್ತು ಈಗಾಗಲೇ ನಿರ್ಮಾಣಗೊಂಡ ರೈಲ್ವೆ ನಿರ್ಮಾಣಗಳು ಸರಿಯಾಗಿ ಇರುತ್ತವೆ.
ಇದು ಒಂದೇ ಅಲ್ಲ, ಮುಧೋಳ ನಿರ್ಮಾಣಕ್ಕೆ ಕಾರ್ಮಿಕ ಕಾರ್ಮಿಕರು ಕಟ್ಟಿದಂತದ್ದು ಇದು ನಿರ್ಮಾಣಕ್ಕೆ ಕೆಬ್ಬಣ, ಸಿಲ್ಕರ್ಗಳು ಮತ್ತು ಪ್ರೆಷರ್ ಪ್ಲೇಟ್ಗಳು ಇವೆಲ್ಲ ಹಾನಿಗೆ ಈಡಾಗಿದಾವ.
ಇಲ್ಲದೆ ಹೋದರೆ ಹಾಳು ಬಿದ್ದ ಅನೈತಿಕ ತಾಣಗಳು ಆಗುವುದರಲ್ಲಿ ಸಂಶಯವಿಲ್ಲ. ಇದರ ಜೊತೆಗೆ ಮುಧೋಳ, ಜಮಖಂಡಿ, ಬನಹಟ್ಟಿ, ರಬಕವಿ, ತೇರದಾಳ, ಹಾರುಗೇರಿ ಮತ್ತು ಕುಡಚಿವರೆಗೆ ಕಾಮಗಾರಿ ಪೂರ್ಣಗೊಳಿಸಿ ಏಕಕಾಲಕ್ಕೆ ಲೋಕಾಪುರ ಟು ಕುಡಚಿ ರೈಲು ಸೇವೆ ಪ್ರಾರಂಭಿಸಬೇಕು.
ಇದಕ್ಕೆ ಮೇನ್ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿ ನಿಷ್ಕಾಳಜಿ, ರೈಲ್ವೆ ಇಲಾಖೆ ಇಲಾಖೆ ಅಧಿಕಾರಿಗಳ ಹೊರತಾಯ ಧೋರಣೆ, ಅವರ ಒಂದು ಅವರ ಒಂದು ನಿಷ್ಕಾಳಜಿನ ಮೇನ್ ಕಾರಣ ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೇನೆ.
ಇಲ್ಲದಿದ್ದರೆ ಯಾದವಾಡ ಕಡೆಗೆ ನಡೆದ ಕಾಮಗಾರಿ ನಿಲ್ಲಿಸಬೇಕಾಗುತ್ತದೆ ಎಂದು ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಎಚ್ಚರಿಸಿದ್ದಾರೆ.
ಆದ್ರೂ ಕಾಯಂ ನಿಂತಿಲ್ಲ. ಮುಂದೆ ಮುಂದೆ ಇದಕ್ಕಿಂತ ಹೆಚ್ಚಿಗೆ ಆಗುವಂತ ಹಾನಿಗಳು ತಪ್ಪಿಸ್ರಿ, ಇಲ್ಲಾಂದ್ರೆ ದೇವ್ರು ನಿಮ್ಗ ಒಳ್ಳೇದ್ ಮಾಡಂಗಿಲ್ಲ.
ನೂರು ವರ್ಷಗಳ ಕಾಲ ಬಾಳಬೇಕು ಅಂತ ನಿರ್ಮಾಣಗೊಂಡ ಬಾಗಲಕೋಟೆ ಕುಡಚಿ ರೈಲ್ವೆ ಮಾರ್ಗಕ್ಕೆ ಒಳಪಟ್ಟ ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿ ಮೂರೇ ದಿನದಲ್ಲಿ ದುರ್ಗತಿ
ಬರ್ರಿ ನೋಡೋಣ.
ಶಿರೋಳದವ್ರು ಬಸಪ್ಪ ಸಂಗಣ್ಣವರ ರೈತ ಸಂಘ ಹೋರಾಟಗಾರರು.
ಸ್ಥಿತಿ ಕಂಡು ಕುತ್ಬುದ್ದೀನ್ ಖಾಜಿ ವಿಷಾದ ವ್ಯಕ್ತಪಡಿಸಿದರು.
ಇಡ್ ದಿವ್ಸ ರೈಲ್ವೆ ಹಿಂದ್ ಬರ್ತೈತಿ, ನಾಳೆ ಬರ್ತೈತಿ ಅಂತ ಹೇಳಿ ನನಗೆ ನಲವತ್ ನಲವತ್ತು ವರ್ಷ ಮ್ಯಾಲ ಆತ್.
ಒಂದು ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದ ಈ ಕಾಮಗಾರಿ ರೈಲ್ವೆ ಇಲಾಖೆಯ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಈ ಕಾಜಿ ಸಾಹೇಬ್ರು ಇವರು ಹಿಂದಕ್ಕೆಲ್ಲ ಹೋರಾಟಗಾರ ಮಾಡಿದ್ರು, ಬ್ರಿಟಿಷರೇನೋ ಮಾಡ್ಯಾರ ನಮ್ಮ ತಾಯಿಯವರು ನಮ್ಮ ತಂದೆಯವರು ಹೇಳ್ತಿದ್ರು.
ನನ್ನ ಆರೋಪದಲ್ಲಿ ಸತ್ಯಾಂಶ ಇಲ್ಲದಿದ್ದರೆ ಸ್ವತಃ ರೈಲ್ವೆ ಇಲಾಖೆಯ ಮೇಲಾಧಿಕಾರಿಗಳು ಹಾಗೂ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿನಿಧಿಗಳು ಸ್ವತಃ ಅಲ್ಲಿ ಹೋಗಿ ವೀಕ್ಷಿಸಬಹುದಾಗಿದೆ.
ಆದ್ರ ಬರ್ತೈತಿ ಇತ್ತಿದ್ವಿ ನಾವು. ಆದ್ರ ಅದು ನಮ್ಮ ಆಯುಷ್ನು ಮುಗಿದ್ ಹೋತು. ಅಲ್ಲಿ ಬುಲೆಟ್ ಟ್ರೈನ್, ಇಲ್ಲಿ ಬುಲೆಟ್ ಟ್ರೈನ್, ಅಲ್ಲಿ ರಾಜ್ಯ ಮಟ್ಟದ ದೇಶ ಮಟ್ಟದ್ದು ಈ ತಿಂಗಳು ಸ್ಟಾರ್ಟ್ ಮಾಡಿದ್ರೆ ಮುಂದಿನ ವರ್ಷ ಅಂದ್ರೆ ಉದ್ಘಾಟನೆ ಮಾಡಿ ಟ್ರೈನ್ ಬಿಟ್ಟಾರ.
ಅತಿ ಶೀಘ್ರದಲ್ಲಿ ಉದ್ಘಾಟನೆಗೊಳ್ಳಲಿರುವ ಈ ರೈಲ್ವೆ ನಿಲ್ದಾಣ ದುರ್ಗತಿಗೆ ತಲುಪಿದ್ದು ಇದರ ಹೊಣೆಗಾರರು ಯಾರು ಎಂದು ರೈಲ್ವೆ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಅಧ್ಯಕ್ಷ ಕುತ್ಬುದ್ದೀನ್ ಖಾಜಿ ಹೇಳಿದ್ದಾರೆ.
ಇದು ನಲವತ್ತ ಐವತ್ತು ವರ್ಷದ್ದು ಇನ್ನೂ ಮನ ನಾವು ಸಾಮಾನ್ಯ ಜನರ ಅಡ್ಡಾಡೋ ಟ್ರೈನ್ ಇದೆ. ಇಲ್ಲೇನ್ ವಿ ಐ ಪಿ ಯಾರು ಬರಂಗಿಲ್ಲ.
ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿ ನಿರ್ಮಾಣ ಕಾಮಗಾರಿಯಲ್ಲಿ ಅತಿ ಕೆಳಮಟ್ಟದ ಕಳಪೆ ಕಾಮಗಾರಿಯನ್ನು ಮಾಡಿ ಸರ್ಕಾರದ ಕಣ್ಣಿಗೆ ಹಾಡು ಹಗಲೇ ಮಣ್ಣು ಎರಚುವ ಕೆಲಸವನ್ನು ಮಾಡಿದ ಇಂಜಿನಿಯರ್ಗಳು ಹಾಗೂ ಗುತ್ತಿಗೆದಾರರು
ಅದ್ರೊಳಗೆ ವಿ ಐ ಪಿ ಹೋಗ್ತಾರೋ ನಾ ಟ್ರೈನು ನೋಡಂಗಿಲ್ಲ ಬುಲೆಟ್. ಅದ್ರೊಳಗೆ ಪ್ರಯಾ ನಾ ಹತ್ತುದು ಇಲ್ಲ. ನಾ ಹತ್ತುದು ಇತ್ರಾಗ ಗೂಡ್ಸ್ದಾಗ ಇದು ಆರ್ಡಿನರಿ ಟ್ರೈನ್ ಇದು. ನಾವು ಭೂಮಿ ಇರ್ಲಿ ಸಾರ್ವಜನಿಕ ಅಡ್ಡಾಡ್ಲಿ ಅಂತ ರೈತರು ಅವ್ರು ಹೇಳಿದ ರೇಟಿಗೆ ಭೂಮಿ ಕೊಟ್ಟು ಇವತ್ತಿಗೂ ನಾವು ಗುಂಟೆಕ್ ಹತ್ತು ಲಕ್ಷ ಕೊಡ್ತಾನಂದ್ರು ಕೊಡ್ತಿದ್ದಿಲ್ಲ.
ಸ್ಥಳೀಯ ಪ್ರಮುಖರ ಮುಖ್ಯ ಆರೋಪ. ಕಣ್ಮುಚ್ಚಿ ಕುಳಿತ ಸಂಬಂಧಪಟ್ಟ ರೈಲ್ವೆ ಅಧಿಕಾರಿಗಳು.
ಇದನ್ನ ಸಾರ್ವಜನಿಕದ್ದು ರೈತರಿಗೆ ಕೆಲವೊಂದ್ ಸಾಗಾಟ ಮಾಲ ಒಯ್ಯಾಕ ಅನುಕೂಲ ಆಕತ್ತೆ ನಾವು ಭೂಮಿ ಎಲ್ಲಾರು ಕೊಟ್ಟಿವು.
ಈ ಲೋಕಾಪುರ ರೈಲ್ವೆ ನಿಲ್ದಾಣದ ಕಾಮಗಾರಿ ಪೂರ್ಣ ಮುಗಿಸಿದ ಮೇಲೆಯೇ ಮುಂದಿನ ಹಳಿ ಜೋಡಣೆ ಕಾಮಗಾರಿಗೆ ಅವಕಾಶ. ಕುತ್ಬುದ್ದೀನ್ ಖಾಜಿ.
ನಿಮ್ಮ ಭೂಮಿ ಆಕಾಗ ಎಷ್ಟು ಮಾಡ್ಯಾರ್ರಿ ಮತ್ತೆ ಎಕರೆ?
ಅದ ಅದು ನಮ್ಮ ಕಾಜಿ ಸಾಹೇಬ್ರಿಗೆ ಗೊತ್ತೈತಿ ಅದು. ಆದ್ರ ಈ ಸದ್ಯದ ಮೆಟ್ಟಿಗೆ ನಾವು ಕೊಟ್ಟಿವಿ, ಈಗ ಜಟ್ ಕಡ್ದೈತಿ ಅದ, ಆದದ್ ರೇಟ್ ಆಗಿ ಹೋತ. ಇದು ಹಂಗ ಮುಂದ್ ಮುಂದೆ ಕೆಲಸ ಹಿಂದಿಂದ ಮತ್ತೆ ಟೆಂಡರ್ ಆಕತ್ತಿದ. ಮುಂದ್ ಮುಂದೆ ಕೆಲಸ ಹಿಂದಿಂದ ಟೆಂಡರ ಹೆಂಗಂದ್ರ ಇಪ್ಪತ್ ಮೂವತ್ತು ವರ್ಷ ವರ್ಕ ನಡಿತೈತಿ ಇದು. ಹಿಂದ ಅದ್ರ ಆಯುಷ್ ಮುಗಿತೈತಿ, ಮತ್ತ ಅದನ್ನ ಟೆಂಡರ್ ಕರಿಬೇಕಾಕತಿ. ರೈಲ್ವೆನ ಹಾಯುದಿಲ್ಲ ಇಲ್ಲಿ, ಇಲ್ಲಿ ರೈಲ್ವೆನ ಹಾಯುದಿಲ್ಲ ಇಲ್ಲಿ. ಯಾಕಂದ್ರ ಮುಂದ್ ಮುಂದೆ ಕೆಲಸ ಅಟ್ಟು ಲೇಟ್ ಆಗಾಕತೈತಿ ಅಂತ ಲೇಟ್ ಆಗಾಕತೈತಿ ಅದ. ಈಗ ಹತ್ತು ವರ್ಷ ಆತ್ಪ, ಹತ್ತು ವರ್ಷದೊಳಗ ಹಿಂದಿನ ಕಾಜಿ ಸಾಹೇಬ್ರು ಹೇಳಿದ್ರಿ, ಈಗ ಅದ್ ಹಿಂದಿನ ಗುಣಮಟ್ಟದ ಎಲ್ಲಾ ಇದು ಆಗೈತೆ ಅಂತ ಹೇಳಿದ್ರ. ಇನ್ನು ಮುಂದಿನ ಹತ್ತು ಬೇಕಾದ್ರೆ ಇನ್ನು ಹತ್ತು ಇಪ್ಪತ್ತು ವರ್ಷ ಹೋಗತ್ ಹತ್ತು ವರ್ಷ. ಈಗ ನಮ್ಮಲ್ಲಿ ಎಂ ಪಿ ಬಂದವರು ಇಪ್ಪತ್ತು ವರ್ಷ ಅವರೇ ಇದ್ರ ಗದ್ದಿಗೌಡ್ರು ಸಾಹೇಬ್ರು. ಈ ಸಲನೂ ಅವರು ಬಂದಾರ, ಸ್ವಾಗತ ಮಾಡ್ತೀವಿ. ಈ ಸಲನೂ ಬಂದಾರ ನಮ್ಮ ಎಂ ಪಿ ಅವರು. ಇದ್ರ ಬದ್ದಲ್ಲಿ ಲಕ್ಷ ಕೊಟ್ಟ ದೌಡ ಆದಷ್ಟು ಗುಣಮಟ್ಟದ ಇದನ್ನ ಮೇಲ ಮೇಲ ವಿಸಿಟ್ ಯಾರು ಅದಾರೋ ಅವ್ರನ್ನ ಇದನ್ನ ಮಾಡಿಸ್ಕೇಸಿಂದ ದೌಡ್ ಸ್ಟಾರ್ಟ್ ಮಾಡ್ರಿ, ನಿಮ್ ಕೈನಿಂದ ಇದು ಆಗಲಿ ಇನ್ನು ವರ್ಷದಾಗ ಅಂತೇಳಿ ಮನವಿ ಮಾಡ್ತೀವಿ.
ಸರ್, ನಿಮ್ಮ ಹೆಸರು,
ಬಸಪ್ಪ ಸಂಗಣ್ಣ ಅವ್ರ Shirol, nine seven four zero three one two three one two three eight three.
number ಹೇಳಿ.
ನಮ್ಮ ಹೆಸರ ಸುಭಾಷ್ ಸಿರ್ಬೂರ್ ಅಂತ. ನಾವು ಈ ಈ ಮೊದಲ ಎರಡು ತಿಂಗಳ ಹಿಂದ ಈ ಕಾಮಗಾರಿಯನ್ನ ನೋಡಾಕ ಇಲ್ಲಿ ಒಮ್ಮೆ ವಿಸಿಟ್ ಕೊಟ್ಟಿದ್ವು. ಅವಾಗೆಲ್ಲ ಕಾಮಗಾರಿ ಚಾಲು ಇತ್ತ. ಆನಂತರ ಮೊನ್ನೆ ಮಳಿ ಬಂದಾಗ ಇಲ್ಲಿ ಬಂದು ನೋಡಿದ್ರ ಇಲ್ಲಿ ಒಂದು ಕೆರಿ ನಿಂತಾರ್ಗತೆ ಎಲ್ಲ ನೀರ್ ನಿಂತಿತ್ತು ಇಲ್ಲಿ. ಆದ ನೀರ್ ನಿಂತದ್ದು ಅದಕ್ ಹೋಗಾಕ ಜಾಗಿಲ್ಲ. ಅಲ್ಲಿ ರಸ್ತಾ ಅದ ಬಾಜು ಕಾಸಿ ಅದಕ್ ಹೋಗಾಕ ಒಂದು ದಾರಿ ಕೊಟ್ಟಿದ್ರ ಅದ ಅನುಕೂಲ ಆಕಿತ್ತು. ಅದ ಅಷ್ಟು ನೀರ ಇದ ಇದರ ಬಡ್ಡ್ಯಾಗ ಹಾದ್ ಹೋಗೈತಿ. ಅದ ಬಡ್ಡ್ಯಾಗ ಅದ್ ಈಗಾದ್ರೂ ನೀರ್ ಬಸಿ ಆಗ್ತೈತಿ ಅದ್ ಕೆಳಗಡೆ. ಅದ್ ನೀರ್ ಬಸಿಯೋದ್ರಿಂದ ಇದು ಮಾಡಿದಂತ ಕೆಲಸ ಖುಷಿ ಆಕತೈತಿ. ಇದ ಇವೆಲ್ಲಾ ನೋಡ್ರಿ, ಎಲ್ಲಾ ಏರಾಪೇರ ಆಗ್ಯಾವ ಇವು. ಈ ಈ ರೀತಿ ಕುಸದ ಈಗ ಅವನ್ನೆಲ್ಲಾ ಒಂದ್ ಸ್ವಲ್ಪ ಸುದ್ದ ಮಾಡಿ ಅವನ್ನೆಲ್ಲ ವೆಲ್ಡಿಂಗ್ ಮಾಡ್ಕೊಳಕತ್ತಾರು. ಇದು ನೋಡ್ರಿ, ಲೈಟ್ ಕಂಬ ಸೀದಾ ಇದ್ದದ್ದು ಐದ್ ಫೂಟ್ ಹಿಂಗ್ ಹೊಳ್ಳೆ ಪರ್ಕ್ ಆಗೈತಿ ಅದ. ಹಿಂಗ ಪ್ರತಿಯೊಂದ ಅದ ಅಗ್ದಿ ಸಾಮಾನ್ಯ ಒಂದ ಏನು ವೇಟ್ ಇರ್ಲಾರ್ದ ಲೈಟ್ ಕಂಬ ಅದ. ಮತ್ ಇವೆಲ್ಲಾ ಇಷ್ಟು ವೇಟ್ ಇದ್ದದ್ದು ಅವು ಯಾವ ರೀತಿ ಕುಸ್ದಿರ್ಬೇಕು ಏನ ಎಲ್ಲಾ ಈ ರೀತಿ ಕಳಪೆ ಕಾಮಗಾರಿ ಮಾಡಿದ್ರ ಇದ್ದ ದುಡ್ಡು ಯಾರ್ದು, ಇದನ್ನ ನೋಡವ್ರು ಯಾರು ಅದಾರೋ ಇಲ್ಲೋ. ನಾವ ಸಾರ್ವಜನಿಕರು ಬಂದ ಇದನ್ನೆಲ್ಲಾ ಈಗ ತಿಂಗಳಿಗೊಮ್ಮೆ ಎರಡ್ ತಿಂಗಳಿಗೊಮ್ಮೆ ಬಂದ್ ನಾವ್ ಇಲ್ಲೆಲ್ಲಾ ಪರೀಕ್ಷೆ ಮಾಡಾಕ್ತಿದ್ವು. ಇದಕ್ ಮಿನಿಸ್ಟರು ಅವರು ಇವರು ಏನ ಬಂದ್ ಇದನ್ನ ನೋಡ್ತಾರೋ ಇಲ್ಲೋ. ಈ ಕಾಮಗಾರಿ ಈ ರೀತಿ ನಡೆದ್ರ ನಾಳೆ ಇದ್ರೊಳಗ ಗಾಡಿ ಹಾದ್ರ ಇದ್ರೊಳಗ ಜನ ನಿತ್ರ ಮ್ಯಾಲ್ ಬಿದ್ರ ಏನ ಪರಿಸ್ಥಿತಿ ಇದ್ರದು. ಹಿಂಗಾಗಿ ಬಾಳ ಸಮಸ್ಯೆ ಆಗೈತಿ. ಮುಂದ ಇದು ನೂರು ವರ್ಷದ ಹಿಂದ ಆಗ್ಬೇಕಾದದ್ದು ಇವತ್ತಿನ ತನಕ ಹೋಗಿ ಮುಟ್ಟಿಲ್ಲ ಇದ. ಇನ್ನೂ ಇದ ನಾವು ಹಿಂಗ ಬಿಟ್ರ ಇನ್ನ ಎಷ್ಟು ಶತಮಾನ ತಗೋತೈತಿ ಎಂಬಲ್ಲ ಕುಡ್ಚಿಗೆ ಹೋಗಿ ಮುಟ್ಟಾಕ. ನಾವೀಗ ಒಂದ್ ವರ್ಷ ಆತ ಈ ಬಾಗಲಕೋಟೆಯಿಂದ ಕುಡ್ಚಿ ತನಕ ಪಾದಯಾತ್ರೆ ಮಾಡಿದ್ವಿ. ಪಾದಯಾತ್ರೆ ಮಾಡಿದ ನಂತರನೇ ಇಲ್ಲಿ ಕಾಮಗಾರಿ ಪ್ರಾರಂಭ ಆಗ್ತಿದೆ. ಇವತ್ತ ನಾವು ಹಂತ ಹಂತವಾಗಿ ಎಲ್ಲಾ ಕಡೆ ಚೌಕಾಸಿ ಮಾಡತ್ತಿದ್ವಿ. ಮೊನ್ನೆ ನಾವು ಅಲ್ಲಿ ಹಾರುಗೇರಿಗೆ ಹೋಗಿದ್ವಿ. ನಮಗ್ ರೈತರೆಲ್ಲ ಬಂದ್ ಭೇಟಿ ಆದ್ರಲ್ಲಿ ನೋಡ್ರಿ, ನಮಗ ಏನು ತಕರಾರು ಇಲ್ಲ, ನಮ್ದ ನಮ್ಮ ಜಮೀನ್ ತಗೊಂಡಾರ, ನಮಗ ರೊಕ್ಕನು ಕೊಟ್ಟಾರ. ಆದ್ರ ನಮ್ಮ ಬಾವಿ ಮ್ಯಾಲ ಹಾದು ಹೋಗೈತಿ, ನಮ್ಮ ಮನಿ ಮ್ಯಾಲ ಹಾದು ಹೋಗೈತಿ. ಅದನ್ನ ಎಲ್ಲಿ ಹಾದು ಹೋಗೈತಿ ಅನ್ನೋದನ್ನ ಅವರು ಲೈನ್ ಔಟ್ ಹಾಕಿದ್ರತ್ತಂದ್ರ ನಾವ್ ಆ ಜಾಗ ಬಿಟ್ಟ ಮನಿ ಕಟ್ಕೋತೀವಿ. ಮನಿ ಕಟ್ಕೊಂಡ್ ನಮ್ಮ ಮಕ್ಕಳ ಲಗ್ನ ಮಾಡೋರ್ದಿದ್ವಿ ನಾವು. ನಮ್ಮ ಮಕ್ಕಳ ಲಗ್ನ ಇಲ್ದ ನಮಗ್ ಮನಿ ಇಲ್ದ ಹಂಗ ಕೂತಿದ್ವಿ ನಾವು. ಇದ್ರ ಕಾಮ.